ನಾವು ಸುಂದರವಾಗಿ ಕಾಣಲಿಕ್ಕೆ ನಮ್ಮ ತಲೆಯಲ್ಲಿ ಇರ್ತಕ್ಕಂಥ ಕೂದಲು ಒಂದು ಮುಖ್ಯವಾದ ಕಾರಣ ಆಗಿರುತ್ತೆ. ಸಿ ಎಷ್ಟೋ ಒಂದು ಮದುವೆಗಳು ನಮ್ಮಲ್ಲಿ ಬರ್ತಾ ಇರ್ತಾರೆ, ಸರ್ ನಮಗೆ ಮದುವೆ ಫಿಕ್ಸ್ ಆಗಿತ್ತು, ಬಟ್ ನನ್ನ ತಲೆಯಲ್ಲಿ ಕೂದಲಿಲ್ಲ ಅಂತ ಹೇಳ್ಬಿಟ್ಟು ಮದುವೆನೇ ಕ್ಯಾನ್ಸಲ್ ಆಯಿತು, ಅಥವಾ ಮದುವೆನೇ ಆಗ್ತಾ ಇಲ್ಲ ತಲೆಯಲ್ಲಿ ಕೂದಲಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಕಂಪ್ಲೇಂಟಿಂದ ಕೂಡ ಪೇಷಂಟ್ಸ್ ಬರ್ತಾ ಇರ್ತಾರೆ. ಇನ್ನೂ ಏನಾಗುತ್ತೆ ಅಂತಂದರೆ ಮದುವೆ ಆಗುತ್ತೆ, ಮದುವೆಯಾಗಿ ಕೆಲವೇ ದಿವಸಗಳಲ್ಲಿ ಅವ್ರ ತಲೆ ಕೂದಲು ಉದುರೋಯ್ತು ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಮನಸ್ತಾಪ, ಸಂಸಾರದಲ್ಲಿ ಒಂದು ಮನಸ್ತಾಪ ಕೂಡ ಆಗೋದನ್ನು ನಾವು ನೋಡ್ತೀವಿ. ಸರಿ, ಇದು hair ಫಾಲ್ ಅಂದರೆ ತಲೆ ಕೂದಲು ಉದುರೋದು. ಇದರಿಂದ ಟೆನ್ಷನ್ ಮಾಡ್ಕೊತಾರೆ ಜನ. ಬರ್ತಕ್ಕಂಥ ಪೇಷಂಟ್ ಮ್ಯಾಕ್ಸಿಮಮ್ ಟೆನ್ಷನ್ನು, ತುಂಬ ದೊಡ್ಡ ಟೆನ್ಷನ್ ಇದು ತಲೆ ಕೂದಲು ಉದುರುತ್ತೆ ಅನ್ನೋದೊಂದು. ಬರೀ ಗಂಡು ಮಕ್ಕಳಲ್ಲಿ ಅಷ್ಟೇ ಅಲ್ಲ, ಇವನ್ ಹೆಣ್ಮಕ್ಳಲ್ಲೂ ಕೂಡ ಈ ಒಂದು ತಲೆ ಕೂದಲು ಉದುರೋದ್ರ ಸಮಸ್ಯೆ ಅತಿ ಹೆಚ್ಚಾಗಿ ನೋಡ್ತಾ ಇದ್ದೀವಿ. ಎಷ್ಟೋ ಜನ ಪೇಷಂಟ್ಸು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ತಲೆ ಕೂದಲು ಉದುರ್ತಾ ಇದೆ ಅಂತ ಡಿಪ್ರೆಷನ್ಗೆ ಹೋಗಿರ್ತಕ್ಕಂಥ ಪೇಷಂಟ್ಸು ಕೂಡ ನಮ್ಮಲ್ಲಿದ್ದಾರೆ. ನೋಡಿ, ನಾರ್ಮಲ್ಲಾಗಿ ಹೇರ್ ಫಾಲ್ ಕೂಡ ಆಗುತ್ತೆ, ಹಾಗೆ hairgrowth ಕೂಡ ಆಗುತ್ತೆ. ಅಂದರೆ ತಲೆ ಕೂದಲು ಉದುರುತ್ತೆ, ಹಾಗೆ ಸಹಜವಾಗಿ ತಲೆ ಕೂದಲು ಕೂಡ ಬೆಳೀತಾ ಇರ್ತತೆ. ಎಷ್ಟು ಉದುರುತ್ತಲ್ಲ ಅಷ್ಟೇ ಪ್ರಮಾಣದಲ್ಲಿ ಸಾಮಾನ್ಯವಾಗಿ ಬೆಳೀತಾ ಇರ್ತತೆ. ಬಟ್ ಜನರಲ್ಲಿ ಇರ್ತಕ್ಕಂಥ ಪ್ರಶ್ನೆ ಏನಂತಂದರೆ, ಎಷ್ಟು ಕೂದಲು ಪ್ರತಿದಿನ ಬೆಳೀಬೇಕು, ಹಾಗೆ ಎಷ್ಟು ಕೂದಲು ಪ್ರತಿದಿನ ಉದುರ್ಬೇಕಂತಕ್ಕಂಥ ಒಂದು ಪ್ರಶ್ನೆ ಇದೆ. ಬಟ್ ಈಗ ಕೂದಲು ಬಗ್ಗೆ ನೋಡೋದಾದರೆ, ಕೂದಲಲ್ಲಿ ಎರಡು ಮೇಜರ್ ಪಾರ್ಟ್ ಇದೆ. ಒಂದು ಶಾಫ್ಟ್ ಅಂತ ಕರಿತೀವಿ. ಶಾಫ್ಟ್ ಅಂತಂದರೆ ನಾವು ನೋಡ್ತೀವಲ್ಲ ಮೇಲ್ಭಾಗ ಕಾಣುತ್ತಲ್ಲ ಆ ಒಂದು ಭಾಗ, ಅದನ್ನು ಶಾಫ್ಟ್ ಅಂತ ಕರಿತೀವಿ ಕೂದಲಲ್ಲಿ. ಹಾಗೆ ಒಂದು ಬೇರು ಅಂದರೆ ರೂಟ್ ಅಂತ ಇರುತ್ತೆ, ಅದು ಸ್ಕಿನ್ ಅಂದರೆ ಚರ್ಮದ ಒಳಗಡೆ ಇರುತ್ತೆ ಇರುತ್ತೆ. ಸೊ ಎರಡು ಒಂದು ಕಾಣದು ಒಂದಾದರೆ, ಕಾಣದೇ ಇರತಕ್ಕಂಥ ಒಂದು ಪಾರ್ಟ್ ರೂಟ್ ಏನಿದೆಯಲ್ಲ ಅದು ತುಂಬ ಮುಖ್ಯ. ಅದು ರೂಟ್ ಅಂದರೆ ಬೇರು ಸರಿ ಇಲ್ಲ ಅಂತಂದರೆ ಕೂದಲು ಉದುರೋದು ಹೆಚ್ಚಾಗುತ್ತೆ. ಈಗ ಈ ಒಂದು ಕೂದಲು ಇದೆ ಅಂದರೆ ಅದರ ಒಂದು ಉಪಯೋಗ ಏನು ನಮಗೆ? ಮೊದಲನೇದಾಗಿ ಒಂದು ಪ್ರೊಟೆಕ್ಷನ್ನು. ತಲೆ ಕೂದಲು, ಎಸ್ಪೆಷಲಿ ತಲೆ ಕೂದಲು ನೋಡೋದಾದ್ರೆ ನಾವು ಮೇಯ್ನ್ ನಮಗೆ ಪ್ರೊಟೆಕ್ಷನ್ ಕೊಡೋದು ನಮ್ಮ ಬ್ರೈನ್, ಮೆದುಳಿಗೆ ಮತ್ತು ನಮ್ಮ ತಲೆಯಲ್ಲಿರ್ತಕ್ಕಂಥ ಒಂದು ಮೂಳೆ ಸ್ಕಲ್ ಏನು ಹೇಳ್ತೀವಲ್ಲ ಅದನ್ನು ಎರಡನ್ನೂ ಪ್ರೊಟೆಕ್ಟ್ ಮಾಡಿ. ಏನೇ ಪೆಟ್ಟಾದರೆ ಫಸ್ಟ್ ನಮಗೆ ಪೆಟ್ಟಾಗೋದು ಕೂದಲಿಗೆ, ಅದರ ನಂತರ ಒಳಭಾಗಕ್ಕೆ. ಸೊ ಮೊದಲನೇದಾಗಿ ಪ್ರೊಟೆಕ್ಷನ್ ಕೊಡುತ್ತೆ ಕೂದಲು, ತಲೆ ಕೂದಲು ಎಸ್ಪೆಷಲಿ. ಜೊತೆಗೆ ಥರ್ಮೋ ರೆಗ್ಯುಲೇಷನ್ ಅಂತ ಹೇಳ್ತೀವಿ, ಅಂದರೆ ಬಾಡಿ ಟೆಂಪ್ರೇಚರ್ನ ಕೂಡ ಕಂಟ್ರೋಲ್ ಮಾಡುತ್ತೆ. ನಮ್ಮ ತಲೆಯಲ್ಲಿ ಇರ್ತಕ್ಕಂಥ, ತಲೆಯೆಲ್ಲ ಮೈಯಲ್ಲಿ ಇರ್ತಕ್ಕಂಥ ಪ್ರತಿ ಕೂದಲು ನಮ್ಮ ದೇಹದ ಒಂದು ತಾಪಮಾನ ಅಂದರೆ ಉಷ್ಣಾಂಶ ಕಡಿಮೆ ಆಗದಾಗೆ ಕಾಪಾಡ್ಕೊಳ್ಳುತ್ತೆ. ಥರ್ಮೋ ರೆಗ್ಯುಲೇಷನ್ ಪ್ರಿಸರ್ವ್ ಮಾಡುತ್ತೆ, ನಮ್ಮ ಟೆಂಪ್ರೇಚರ್, ಬಾಡಿ ಟೆಂಪ್ರೇಚರ್ನ ಪ್ರಿಸರ್ವ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡುತ್ತೆ ತಾಯಿ ಕೂದಲು, ನಮ್ಮ ದೇಹದ ಕೂದಲು. ಹಾಗೆ ಸೊ ನಾರ್ಮಲ್ಲಾಗಿ ಬೆಳೆಯುತ್ತೆ, ಹಾಗೆ ಉದುರುತ್ತೆ ತಲೆ ಕೂದಲು ಅಂತ ಹೇಳಿದೆ. ಎಷ್ಟು ಬೆಳೆಯುತ್ತೆ ಅಂತ ನೋಡೋದಾದರೆ ಪ್ರತಿದಿನ ಐವತ್ತರಿಂದ ನೂರು ತಲೆ ಕೂದಲು ಬೆಳೆಯುತ್ತೆ ನಮಗೆ. ಅಂದರೆ ನಿಮಗೆ ಅಷ್ಟೇ ಪ್ರಮಾಣದಲ್ಲಿ ಐವತ್ತರಿಂದ ನೂರು ತಲೆ ಕೂದಲು ಉದುರಿದ್ರೆ ಅದು ಸಹಜ, ಅದು ನಾರ್ಮಲ್. ಆವಾಗ ನಿಮಗೆ ಬಾಲ್ಡ್ನೆಸ್ ಬರಲ್ಲ, ಕೂದಲು ತಲೆ ಕೂದಲು ಹೋಗಿರೋದಿಲ್ಲ. ಐವತ್ತರಿಂದ ನೂರು ಹುಟ್ಟುತ್ತೆ, ಅಷ್ಟೇ ಪ್ರಮಾಣದಲ್ಲಿ ಕೂದಲು ಉದುರಿದ್ರೆ ಏನು ತೊಂದರೆ ಏನಿಲ್ಲ. ಸೊ ಬಟ್ ಹಾಗೆ ಸರಿ ಸರ್, ಆದರೆ ಹೇಗೆ ತಿಳ್ಕೊಳ್ಳೋದು ನಾವು, ಹೇಗೆ ಕೌಂಟ್ ಮಾಡೋದು? ಪ್ರತಿದಿನ ಎಷ್ಟು ಉದುರ್ತದೆ? ಐವತ್ತು ಉದುರ್ತಾ ಇದೆ, ನೂರು ಇರ್ತದೆ, ನೂರು ಅಥವಾ ಇನ್ನೂರು ಮುನ್ನೂರು ಹೇಗೆ ಕೌಂಟ್ ಮಾಡೋದು?
ತುಂಬ ಸಿಂಪಲ್ಲು. ಅದನ್ನು ನೀವು ಕ ತಲೆ ಕೂದಲು ಗುಡಿಸಿ ಅದನ್ನು ಕ ಎಸ್ ನಾವು ಕೌಂಟ್ ಮಾಡೋ ಒಂದು ಅವಶ್ಯಕತೆ ಏನಿಲ್ಲ. ಹೇಗೆ ಕೌಂಟ್ ಮಾಡ್ಬೋದು ಅಂತಂದರೆ, ಈಗ ತಲೆ ಬಾಚ್ತೀರಾ ಅಥವಾ ಅದಕ್ಕಿಂತ ಮುಖ್ಯವಾಗಿ ತಲೆ ಬಾಚೋದಕ್ಕಿಂತ ಮುಖ್ಯವಾಗಿ ನೀವು ಕೈಗೆ ಎಣ್ಣೆ ಹಚ್ಕೊಂಡು ತಲೆಗೆ ಸವರ್ತೀವಿ, ತಲೆಗೆ ಎಣ್ಣೆ ಹಚ್ಕೊತೀವಿ, ತಲೆಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀವಲ್ಲ. ಸೊ ಮಸಾಜ್ ಮಾಡಿದಂಥ ಸಮಯದಲ್ಲಿ ಈ ಕೈನಲ್ಲಿ ಐದಕ್ಕಿಂತ ಕಡಿಮೆ ಕೂದಲಿತ್ತು ಅಂತಂದರೆ, ಮಸಾಜ್ ಮಾಡಿದ ನಂತರ ನಿಮ್ಮ ಕೈನಲ್ಲಿ ನೋಡಿಕೊಂಡ್ರೆ ಐದಕ್ಕಿಂತ ಕಡಿಮೆ ಕೂದಲಿತ್ತು ಅಂತಂದರೆ ಅದು ನಾರ್ಮಲ್. ಅಂದರೆ ಪರ್ ಡೇ ಅಂತ ಲೆಕ್ಕ ಹಾಕಿದರೆ ಐವತ್ತಕ್ಕಿಂತ ಕಡಿಮೆ ಕೂದಲು ಉದುರುತ್ತೆ ಅದು. ಇಲ್ಲ ಸರ್ ಐದಕ್ಕಿಂತ ಜಾಸ್ತಿ ಉದುರ್ತಾ ಇದೆ, ಐದರಿಂದ ಹತ್ತು ಅವೆರಡರ ಮಧ್ಯದಲ್ಲಿ ಉದುರ್ತಾ ಇದೆ ಅಂತ ಅನ್ನೋದು ಅದು ನೋಡ್ಕೊಂಡ್ರೆ ಕೌಂಟ್ ಮಾಡಿ ಕೈನಲ್ಲಿ ಎಷ್ಟು ತಲೆಯಲ್ಲಿ ಮಸಾಜ್ ಆಯಿಲ್ ಮಸಾಜ್ ಮಾಡ್ಕೊಂಡಾಗ ಎಷ್ಟು ಬರುತ್ತೆ, ಐದರಿಂದ ಹತ್ತು ಬೀಳ್ತಾ ಇದೆಯಾ, ಸೊ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಕೂದಲು ತಲೆ ಕೂದಲು ಉದುರ್ತಾ ಇದೆ ನಿಮಗೆ. ಸೊ ಅದಕ್ಕಿಂತ ಹೆಚ್ಚು ಅಂದರೆ ಹತ್ತಕ್ಕಿಂತ ಹೆಚ್ಚಿಗೆ ಕೂದಲು ಉದುರ್ತಾ ಇದ್ದ ಪಕ್ಷದಲ್ಲಿ ಆವಾಗ ಅದು ಕೂದಲು ಉದುರೋದು ಅತಿ ಹೆಚ್ಚಾಗಿದೆ ನಿಮಗೆ. ಕೆಲವೇ ವರ್ಷಗಳಲ್ಲಿ ನೀವು ಬಾಲ್ನೆಸ್ ಅಂದರೆ ಕಂಪ್ಲೀಟಾಗಿ ಸಂಪೂರ್ಣವಾಗಿ ನಿಮ್ಮ ತಲೆ ಕೂದಲು ಹೋಗ್ಬೋದು, ಹೋಗತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವಾಗ ನೀವು ಮಸಾಜ್ ಮಾಡಿಕೊಂಡು ಕೈನಲ್ಲಿ ಹತ್ತಕ್ಕಿಂತ ಹೆಚ್ಚಿಗೆ ಕೂದಲು ಇತ್ತು ಇತ್ತು ಅಂತಂದರೆ. ಕೆಲವ್ರು ಹೇಳ್ತಾರೆ ನಾನ್ನೂರು ಪ್ರತಿದಿನ ನಾನ್ನೂರು ಕೂದಲು ಉದುರಿದ್ರೂ ಕೂಡ ನಾರ್ಮಲ್, ಏನು ತೊಂದರೆ ಇಲ್ಲ ಅಂತೇಳಿ. ಅದು ಸುಳ್ಳದು. ಪ್ರತಿದಿನ ನಾರ್ ನಾನ್ನೂರು ಕೂದಲು ಉದುರ್ತಾ ಇದ್ದರೆ ಒಂದು ಮೂರು ವರ್ಷದಲ್ಲಿ ಕಂಪ್ಲೀಟಾಗಿ ನಿಮ್ಮ ತಲೆ ಕೂದಲು ಹೋಗುತ್ತೆ, ಅಂದರೆ ಕಂಪ್ಲೀಟಾಗಿ ಬಾಲ್ಡ್ನೆಸ್ ಬಂದ್ಬಿಡುತ್ತೆ. ಹಾಗಾಗಿ ನಾರ್ಮಲಾಗಿ ಎಷ್ಟು ಉದುರಬೇಕು, ಐವತ್ತರಿಂದ ನೂರು. ಅದು ನೀವು ಕೈನಲ್ಲಿ ಮಸಾಜ್ ಮಾಡಿಕೊಂಡಾಗ ಐದಕ್ಕಿಂತ ಕಡಿಮೆ ಕೂದಲು ಇರಬೇಕು, ಉದುರಿರಬೇಕು. ಸರಿ, ಕಾರಣ ಏನು ಅಂತ ನೋಡೋದಾದರೆ, ಸೊ ಅದಾಗಿ ಸ್ಕಿನ್ ಪ್ರಾಬ್ಲಮ್ಮು ಸ್ಕಿನ್ ಪ್ರಾಬ್ಲಮ್ಮು ಅದ್ರ ಜೊತೆಗೆ ರೂಟ್, ಈ ಬೇರು ಏನು ಕೂದಲಿನ ಬೇರಿದೆಯಲ್ಲ, ಕೂದಲಿನ ಬೇರಿನಲ್ಲಿ ಸಮಸ್ಯೆ ಇದ್ದರೆ ಅಥವಾ ಚರ್ಮದಲ್ಲಿ, ತಲೆ ಚರ್ಮದಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಈ ಕೂದಲು ಉದುರೋದು ಹೆಚ್ಚಾಗುತ್ತೆ. ಅದರಲ್ಲೂ ಮೇನಾಗಿ ನೋಡತಕ್ಕಂಥದ್ದು ಏನಂತಂದರೆ, ಯಾವ ಕಾರಣದಿಂದ ಇವೆರಡು ಸ್ಕಿನ್ ಮತ್ತು ರೂಟಿಗೆ ಸಮಸ್ಯೆ ಆಗುತ್ತೆ ಅಂತ ನೋಡಿದರೆ, ಡೆಫಿಷಿಯನ್ಸೀಸ್ ಅಂದರೆ ಸ್ಕಿನ್ನಿಗೆ ಮತ್ತು ರೂಟಿಗೆ ನ್ಯೂಟ್ರಿಯೆಂಟ್ಸ್, ಪೌಷ್ಟಿಕಾಂಶದ ಅವಶ್ಯಕತೆ ಇರ್ತತೆ. ಈ ಕಾರ್ಬೋಹೈಡ್ರೇಟು, ಪ್ರೋಟೀನ್, ಫ್ಯಾಟ್ ಅದರ ಅವಶ್ಯಕತೆ ಅಲ್ಲ. ಅದಕ್ಕಿಂತ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಏನಂದರೆ ವಿಟಮಿನ್ಸ್ ಮತ್ತು ಮಿನರಲ್ಸ್ನ ಅವಶ್ಯಕತೆ ಇರ್ತದೆ. ಅದರ ಕೊರತೆ ಯಾವಾಗ ಆಗುತ್ತೋ ಅವಾಗ ಕೂದಲು ಉದುರೋ ಸಮಸ್ಯೆ ಹೆಚ್ಚಾಗುತ್ತೆ. ಸೊ ನೆಕ್ಸ್ಟ್ ಸ್ಕಿನ್ನಲ್ಲಿ ಇನ್ಫೆಕ್ಷನ್, ತಲೆ ಚರ್ಮದಲ್ಲಿ ಫಂಗಲ್ ಇನ್ಫೆಕ್ಷನ್ ಆದರೆ ತಲೆ ಕೂದಲು ಉದುರೋದು ಹೆಚ್ಚಾಗುತ್ತೆ. ಜೊತೆಗೆ ಒಂದು ಡ್ಯಾಂಡ್ರಫ್ ಸಮಸ್ಯೆ ಇದ್ದರೂ ಕೂಡ ಒಂದು ತಲೆ ಕೂದಲು ಉದುರೋದು ಹೆಚ್ಚಾಗುತ್ತೆ. ಸರಿ ಸರ್, ಪರಿಹಾರ ಏನು, ಇದಕ್ಕೆ ಏನು ಮಾಡಬೇಕು? ಐದಕ್ಕಿಂತ ಹೆಚ್ಚಿಗೆ ಕೂದಲು ಕೈನಲ್ಲಿ ಬರ್ತಾ ಇದೆಯಲ್ಲ ತಲೆ ಮಸಾಜ್ ಮಾಡಿಕೊಂಡಾಗ ಏನು ಮಾಡಬೇಕು ಅಂತ ನೋಡೋದಾದರೆ, ನಾನು ಹೇಳಿದೆ ಈ ಕಾರಣಗಳಂತ ಹೇಳಿದಾಗ ಮೊದಲನೇದಾಗಿ ಡೆಫಿಷಿಯನ್ಸಿ ಅಂತ ಹೇಳಿದ್ವಿ, ವಿಟಮಿನ್ ಮತ್ತು ಮಿನರಲ್ ಡೆಫಿಷಿಯನ್ಸಿ. ಅದನ್ನು ಫುಲ್ಫಿಲ್ ಮಾಡೋದು ಹೇಗೆ ಅಂತಂದರೆ ಆಹಾರದಲ್ಲಿ. ಯಾವ ರೀತಿ ಆಹಾರ, ನೀವು ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಅದನ್ನು ಕಮ್ಮಿ ಮಾಡಿ ಅತಿ ಹೆಚ್ಚಾಗಿ ಹಣ್ಣು, ಸೊಪ್ಪು, ತರಕಾರಿನ ಉಪಯೋಗಿಸಿದಾಗ ಅದರಲ್ಲಿ ನಮಗೆ ಹೆಚ್ಚಿನ ಮಟ್ಟದ ವಿಟಮಿನ್ಸ್ ಮತ್ತು ಮಿನರಲ್ಸ್ ಸಿಗುತ್ತೆ. ಅದರ ಜೊತೆ ಜೊತೆಗೆ ನಾನು ಹೇಳಿದೆ ಒಂದು ಡ್ಯಾಂಡ್ರಫ್ ಇನ್ನೊಂದು ಸಮಸ್ಯೆ, ಅದರ ಜೊತೆಗೆ ಒಂದು ಫಂಗಲ್ ಇನ್ಫೆಕ್ಷನು ಇನ್ನೊಂದು ಸಮಸ್ಯೆ. ಸೊ ಇವೆರಡಕ್ಕೆ ಏನು ಮಾಡಬೇಕು, ಇವೆರಡೂ ಸಮಸ್ಯೆಗೆ ಆಯಿಲ್ ಅಪ್ಲಿಕೇಶನ್ ಮಾಡಿ ಕೂಡ ನಾವು ಆಯಿಲ್ ಅಪ್ಲೈ ಮಾಡಿಬಿಟ್ಟು ನಾವು ಮಸಾಜ್ ಮಾಡೋದ್ರಿಂದನೂ ಕೂಡ ಈ ಒಂದು ಸಮಸ್ಯೆನ ಬಗೆಹರಿಸ್ಬೋದು. ಸರಿ, ಇದು ಯಾವ ರೀತಿ ಆಯಿಲ್ ಹಚ್ಚಬೇಕು, ಯಾವ ರೀತಿ ಯೂಸ್ ಮಾಡಬೇಕು ಅಂತಕ್ಕಂಥ ಒಂದು ಪ್ರಶ್ನೆ ಜನರಲ್ಲಿ ಇದ್ದೇ ಇರ್ತತೆ. ಯಾಕಂದರೆ ಮಾರ್ಕೆಟಲ್ಲಿ ಅನೇಕ ಒಂದು ಆಯಿಲ್ಗಳು ಸಿಗ್ತಾ ಇರ್ತವೆ, ಏನು ಇನ್ನು ಯೂಸ್ ಮಾಡಬೇಕು ಅಂತಂದಾಗ ನಾವು ಒಂದು ಸುಮಾರು ಒಂದು ಎರಡು ವರ್ಷದಿಂದ ಈ ಒಂದು ಹಳ್ಳಿನಲ್ಲಿ ಒಂದು ನಾಟಿ ವೈದ್ಯರು ಅಂತ ಇರ್ತಾರಲ್ಲ, ಅವರ ಜೊತೆಗೆ ಡಿಸ್ಕಸ್ ಮಾಡಿ, ಅವರ ಕೂದಲು ಅಷ್ಟು ಚೆನ್ನಾಗಿದ್ದು ಎಪ್ಪತ್ತೆಂಬತ್ತು ವರ್ಷ ಆದರೂ ಕೂಡ ಕೂದಲು ಉದುರ್ದಾಗಿರ್ತಕ್ಕಂಥ ಈ ನಾಟಿ ವೈದ್ಯರು ಅವ್ರ ಜೊತೆಗೆ ಮಾತಾಡಿ ಅವ್ರು ಏನು ಯಾವ ರೀತಿ ಆಯಿಲನ್ನು ಮನೆಯಲ್ಲೇ ತಯಾರು ಮಾಡಿ ಯೂಸ್ ಮಾಡ್ತಾರೆ ಅಂತ ನೋಡಿ ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ ನಾವು ಕಂಡುಕೊಂಡಂಥ ಒಂದು ಪರಿಹಾರ ಇದೊಂದು. ಏನಂದರೆ ಈ ಒಂದು ಆಯಿಲನ್ನು ಯೂಸ್ ಮಾಡ್ಬೋದು ನೀವು. ನೋಡಿ, ಆಯಿಲು, ಈ ಆಯಿಲು ಅವ್ರು ಅಪ್ಲೈ ಮಾಡ್ತಿದ್ದಕ್ಕಂಥ ಆಯಿಲು, ಸೊ ಅವ್ರ ನಾಟಿ ವೈದ್ಯರು ಅವ್ರು ಯೂಸ್ ಮಾಡ್ತಿದ್ದಂಥ ಆಯಿಲ್ ಇದು. ಅದ್ರ ಜೊತೆಗೆ ನಾವು ಅಲೋಪತಿ, ನಮ್ಮ ಒಂದು ಅಲೋಪತಿಕ್ ಮೆಡಿಸಿನ್ ಅದಲ್ಲ, ಅದನ್ನು ಕೂಡ ಇದ್ರ ಜೊತೆಗೆ ನಾವು ಯೂಸ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಕಂಡ್ಕೋಬೋದು ಅಂತ ಅನ್ನಿಸ್ತು. ಈ ಒಂದು ಆಯಿಲು ಸೊ ಮೇನಾಗಿ ಫಂಗಲ್ ಇನ್ಫೆಕ್ಷನ್ನ, ತಲೆಯಲ್ಲಿರ್ತಕ್ಕಂಥ ಫಂಗಲ್ ಇನ್ಫೆಕ್ಷನ್ನ ಮತ್ತು ಡ್ಯಾಂಡ್ರಫ್ನ ಎರಡನ್ನೂ ಕಮ್ಮಿ ಮಾಡುತ್ತೆ. ಅದ್ರ ಜೊತೆಗೆ ಇನ್ನೊಂದು ಏನು ಮಾಡ್ಬೋದು ನಾವು, ನಾವು ಅಲೋಪತಿ ಇದ್ರ ಜೊತೆಗೆ ಯಾವ ರೀತಿ ಸೇರಿಸ್ಬೋದು ಅಂತಂದರೆ ನೋಡಿ, ವಿಟಮಿನ್ ಡೆಫಿಷಿಯನ್ಸಿ ಆಗುತ್ತೆ ಅಂತಂದರೆ ಒಂದು ವಿಟಮಿನ್ ಟ್ಯಾಬ್ಲೆಟ್ಸು, ಈ non synthetic vitamin tablets, vitamin E ಅದರಲ್ಲಿ ಎಸ್ಪೆಷಲಿ ಮೇನಾಗಿ ವಿಟಮಿನ್ ಇ, ಅದರಲ್ಲೂ ಕೂಡ ನಾನ್ ಸಿಂಥೆಟಿಕ್ ಇರ್ತಕ್ಕಂಥ ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಅದ್ರ ಜೊತೆಗೆ ಮಿಕ್ಸ್ ಮಾಡಬೇಕು. ಯಾವ ರೀತಿ ಮಿಕ್ಸ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಮೊದಲದಾಗಿ ಒಂದು ಆಯಿಲನ್ನು ನಾವು ಓಪನ್ ಮಾಡಿ ಇಟ್ಕೊತೀವಿ. ಈಗ ಆಯಿಲ್ ಬಾಟ್ಲನ್ನು ಈ ಒಂದು ಎರಡು ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಒಂದು ಆಯಿಲನ್ನು ತೊಗೊಂಡು ಅದಕ್ಕೆ ಒಂದು ಹತ್ತು ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಹಾಕ್ಕೊಳ್ಳಿ. ಸೊ ವಿಟಮಿನ್ ಇ ಕ್ಯಾಪ್ಸೂಲ್ಸನ್ನು ಯಾವ ರೀತಿ ಹಾಕೋದು ಅಂತಂದರೆ ಇದು ಲಿಕ್ವಿಡ್ ಆಗಿರ್ತದೆ, ಜೆಲ್ ಥರ ಇರ್ತದೆ. ಅದಕ್ಕೆ ಇದನ್ನು ಓಪನ್ ಮಾಡಿಕೊಂಡು ನೀವು ಒಂದು ನೀಡ್ಲಲ್ಲಿ ಪ್ರಿಕ್ ಮಾಡ್ಕೊಳ್ಳಿ. ಈ ಒಂದು ವಿಟಮಿನ್ ಇ ಕ್ಯಾಪ್ಸೂಲನ್ನು, ಅದು ನಾನ್ ಸಿಂಥೆಟಿಕ್ ವಿಟ ವಿಟಮಿನ್ ಇ ಕ್ಯಾಪ್ಸೂಲನ್ನು ಒಂದು ನೀಡ್ಲಲ್ಲಿ ಜಸ್ಟ್ ಪ್ರಿಕ್ ಮಾಡಿದರೆ ಸಾಕು, ಇದರಲ್ಲಿರ್ತಕ್ಕಂಥ ಲಿಕ್ವಿಡ್ಡು ಹೊರಗಡೆ ತೆಗಿಬೋದು ನಾವು. ಸೊ ಒಂದು ನೋಡಿ, ಈ ಸ್ಕ್ವೀಸ್ ಮಾಡ್ಬೋದು, ಈಸಿಯಾಗಿ ಸ್ಕ್ವೀಸ್ ಮಾಡಿ ಇದಕ್ಕೆ ನೀವು ಮಿಕ್ಸ್ ಮಾಡ್ಬೋದು. ಈ ರೀತಿ ಸಂಪೂರ್ಣವಾಗಿ ಎಲ್ಲ ಸ್ಕ್ವೀಸ್ ಮಾಡಿ ಮಿಕ್ಸ್ ಮಾಡಿ. ಸೊ ಒಂದು ಬಾಟ್ಲಿಗೆ ಅಂದರೆ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ಒಂದು ಆಯಿಲಿಗೆ ನೀವು ಒಂದು ಹತ್ತು capsule non synthetic vitamin E ಕ್ಯಾಪ್ಸುಲ್ಸನ್ನು mix ಮಾಡಿ ಚೆನ್ನಾಗಿ ಶೇಕ್ ಮಾಡಿ ಇಟ್ಕೊಂಡು ಸೊ ಪ್ರತಿದಿನ ಸೊ ರಾತ್ರಿ ಹಚ್ಬೋದು, ಅಥವಾ ಪ್ರತಿದಿನ ಹಚ್ಲಿಕ್ಕಾಗಲ್ಲ ಅಂತಂದರೆ ಆಲ್ಟರ್ನೇಟ್ ಡೇಸ್, ಇವತ್ತು ಹಚ್ಚಿದರೆ ನಾಳೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಬೋದು, ಮತ್ತು ಒಂದು ದಿನ ಗ್ಯಾಪ್ ಕೊಟ್ಟು ಮತ್ತೆ ಹಚ್ಬೋದು. ಅಂದರೆ ದಿನ ಬಿಟ್ಟು ದಿನ ನೀವು ಆಯಿಲನ್ನು ನೈಟ್ ಮಲಗಬೇಕಾದ್ರೆ ಹಚ್ಕೊಂಡು ಮಲ್ಕೊಂಡು ಸೊ ಬೆಳಗ್ಗೆ ತಲೆ ಸ್ನಾನ ಮಾಡ್ಬೋದು. ಆಲ್ಮೋಸ್ಟ್ ಒಂದು ಎರಡು ವರ್ಷದಿಂದ ಇದನ್ನು ನಾವು ಕೆಲವು ಅನೇಕ ಪೇಷಂಟ್ಸ್ ಮೇಲೆಲ್ಲ ಯೂಸ್ ಮಾಡಿ ಟ್ರೈ ಮಾಡಿದ್ದೀವಿ. ಸೊ ನನ್ನ ಪ್ರಕಾರ ಒಂದು ಬೆಸ್ಟ್ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಪಕ್ಕಾ ನಾಟಿ ವೈದ್ಯರು ಮಾಡಿರ್ತಕ್ಕಂಥ ಒಂದು ಆಯಿಲ್ ಇದು. ಅದ್ರ ಜೊತೆಗೆ ನಮ್ಮ ಒಂದು ಅಲೋಪತಿನ ನಾವು ಮಿಕ್ಸ್ ಮಾಡಿ ಒಂದು ಬೆಸ್ಟ್ ರಿಸಲ್ಟನ್ನು ತೊಗೊಂಡಿದ್ದೀವಿ. ಇದರ ಅವಶ್ಯಕತೆ ಇದ್ದಂಥವ್ರು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಕೆಳಗಡೆ ಒಂದು ನಂಬರನ್ನು ಇಲ್ಲಿ ಕೊಟ್ಟಿರ್ತೀವಿ, ಇಲ್ಲಿ ಆ ನಂಬರಿಗೆ ಒಂದು ಫೋನ್ ಮಾಡಿ ಅವ್ರನ್ನ ಕೇಳಿದ್ರೆ ಕೂಡ ಅವ್ರು ನಿಮಗೆ ಸಪ್ಲೈ ಮಾಡ್ತಾರೆ, ಅದನ್ನು ಕಳಿಸ್ಕೊಡ್ತಕ್ಕಂಥ ಒಂದು ಕೆಲಸ ಮಾಡ್ತಾರೆ. ಸೊ ಮೇಯ್ನಾಗಿ ನಾನೊಂದು ಮೂರು ಅಂಶಗಳನ್ನು ಹೇಳಿದೆ. ಒಂದು ಡೆಫಿಷಿಯನ್ಸಿ ಇರುತ್ತೆ, ಎರಡನೇದಾಗಿ ಸ್ಕಿನ್ನಲ್ಲಿ ಪ್ರಾಬ್ಲಮ್ ಇರುತ್ತೆ. ಸ್ಕಿನ್ ಪ್ರಾಬ್ಲಮ್ ಅಂತಂದರೆ ಸ್ಕಿನ್ ಇನ್ಫೆಕ್ಷನ್ನು, ಅದ್ರ ಜೊತೆಗೆ ಡ್ಯಾಂಡ್ರಫ್ ಅಂತ ಹೇಳಿದೆ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ರೀಸನ್ ಇದೆ, ಏನಂತಂದರೆ ಸ್ಟ್ರೆಸ್. ಯಾವ ರೀತಿ ಸ್ಟ್ರೆಸ್ ಅಂತಂದರೆ ಬೇರೆ ಫ್ಯಾಮಿಲಿ ಅದು ಇದು ಆ ಸ್ಟ್ರೆಸ್ ಅಲ್ಲ, ಒಂದು ನಾಲ್ಕು ಕೂದಲು ಉದುರ್ತಿದ್ದ ಹಾಗೆ ಟೆನ್ಷನ್ ಮಾಡಿಕೊಂಡು ಸ್ಟ್ರೆಸ್ ಜಾಸ್ತಿ ಮಾಡ್ಕೊತಾರೆ. ಅಯ್ಯೋ ನನ್ನ ತಲೆ ಕೂದಲು ಜಾಸ್ತಿ ಹೋಗ್ತಾ ಇದೆ, ತುಂಬ ಕೂದಲು ಉದುರ್ತಾ ಇದೆ, ನಾನು ಬಾಲ್ಡಿ ಆಗಿಬಿಡ್ತೀನಿ, ಪೂರ್ತಿ ಹೋಗ್ಬಿಡ್ತಾವೆ ಕೂದಲು ಅಂತ ಹೇಳ್ಬಿಟ್ಟು ಆ ಏನು ಟೆನ್ಷನ್ ಮಾಡ್ಕೋತಾರಲ್ಲ, ಆ ಒಂದು ಟೆನ್ಷನ್ನೇ ನಿಮ್ಮ ತಲೆ ಕೂದಲು ಉದುರೋದನ್ನು ಇನ್ನಷ್ಟು ಜಾಸ್ತಿ ಮಾಡುತ್ತೆ.
ನನ್ನ ಒಂದು ಅಡ್ವೈಸ್ ಏನಂತಂದರೆ, ಲೈಫ್ ಸ್ಟೈಲ್ನ ಮಾಡಿಫಿಕೇಷನ್ ಮಾಡ್ಕೊಳ್ಳಿ. ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡ್ಕೊಂಡಾಗ ಏನಾಗುತ್ತೆ, ನಿಮ್ಮ ಹೆಲ್ತ್ ಚೇಂಜ್ ಆಗುತ್ತೆ, ಹೆಲ್ತ್ ಇಂಪ್ರೂವ್ ಆಗುತ್ತೆ. Physical as well as mental health improve ಆಗುತ್ತೆ. ಯಾವಾಗ ನಿಮ್ಮ ಮೆಂಟಲ್ ಹೆಲ್ತ್ ಮತ್ತು ಫಿಸಿಕಲ್ ಹೆಲ್ತ್ ಇಂಪ್ರೂವ್ ಆಗುತ್ತೋ ಆವಾಗ ಈ ಹಂಡ್ರೆಡ್ ಪರ್ಸೆಂಟ್ ಈ ಕೂದಲು ಉದುರ್ತಕ್ಕಂಥ ಒಂದು ಸಮಸ್ಯೆ ಹಂಡ್ರೆಡ್ ಪರ್ಸೆಂಟ್ಗೆ ಪರಿಹಾರ ಸಿಗುತ್ತೆ. ನಗ್ನಾಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.